ನಿಮ್ಮ ಬ್ಯೂಟಿಫುಲ್ ಲುಕ್ಗಾಗಿ ಡ್ರೆಸ್ಸಿಂಗ್ ಹೇಗಿದ್ರೆ ಚಂದ? ಹೆಣ್ಮಕ್ಳಿಗೆ ಡ್ರೆಸ್ ಅಂದ್ರೆ ಎಲ್ಲಿಲ್ಲದ ಕ್ರೇಜ್. ಆಕೆ ತೊಡುವ ಉಡುಪುಗಳ ಆಯ್ಕೆಯ ವ್ಯಕ್ತಿತ್ವವನ್ನ ಬಿಂಬಿಸ್ಲಿ ಅನ್ನೋ ಆಸೆ. ಅದರಲ್ಲೂ ಒಂದು ಹುಡುಗಿ ಡ್ರೆಸ್ ಮಾಡಿಕೊಂಡು ಹೊರಡೋದು ಅಂದ್ರೆ ಸುಲಭದ ಮಾತಲ್ಲ. ಕೆಲವರಂತೂ ತಮ್ಮ ಡ್ರೆಸ್ ಹಾಗೂ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಎನ್ನಿಲ್ಲದ ಗಮನ ಕೊಡ್ತಾರೆ. ಹಾಗಾದ್ರೆ ಹುಡುಗಿಯರ ಡ್ರೆಸ್ಸಿಂಗ್ ಸೆನ್ಸ್ ಹೇಗಿರಬೇಕು? ಹೆಣ್ಣು ಮಕ್ಕಳ ಬಟ್ಟೆ ಸಂಗ್ರಹ ಅಗಾಧವಾಗಿರುತ್ತೆ. ಕಬೋರ್ಡ್ನಲ್ಲಿ ಬೇಕಾದ ಎಲ್ಲ ಸ್ಟೈಲ್ ಬಟ್ಟೆ ಇಟ್ಟಿರ್ತಾರೆ. ಸಂದರ್ಭಕ್ಕೆ ತಕ್ಕಂತೆ ಫಿಟ್ ಆಗುವ ಬಟ್ಟೆಗಳ ಆಯ್ಕೆ ಇದ್ರೆ ಇನ್ನೂ ಉತ್ತಮ. ಅತಿಯಾದ ಆಭರಣಗಳ ಗೀಳಿನಿಂದ ದೂರ ಇರಿ. ನಿಮ್ಮ ಚರ್ಮದ ಬಣ್ಣಕ್ಕೆ ತಕ್ಕಂತೆ ಆಭರಣಗಳ ಆಯ್ಕೆ ಇದ್ರೆ ನಿಮ್ಮ ಸೌಂದರ್ಯವನ್ನ ಇನ್ನಷ್ಟು ಹೆಚ್ಚಿಸುತ್ತೆ. ಆಭರಣಗಳ ಆಯ್ಕೆಗೆ ಅನುಭವಿಗಳ ಸಲಹೆ ಹೊಂದುವುದು ಹೆಚ್ಚು ಸೂಕ್ತ. ಇನ್ನು ಮೂಡ್ಗೆ ತಕ್ಕಂತೆ ಡ್ರೆಸ್ಸಿಂಗ್ ಮಾಡಬೇಡಿ. ಹುಡುಗಿಯರು ಸ್ವಲ್ಪ ಭಾವನಾತ್ಮಕರು, ಆದರೆ ಅದು ಡ್ರೆಸ್ಸಿಂಗ್ ಸೆನ್ಸ್ ಮೇಲೆ ಇದನ್ನ ಅಳವಡಿಸಿಕೊಳ್ಬಾರ್ದು. ನೀವು ಖುಷಿಯಲ್ಲಿರ್ತೀರೋ ಅಥವಾ ಸ್ಯಾಡ್ನಲ್ಲಿರ್ತೀರೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಯಾಕೆಂದ್ರೆ ನೀವು ಅದೆಷ್ಟೋ ಬಾರಿ ಕೇಂದ್ರ ಬಿಂದುವಾಗಿರುವ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಮೂಡ್ ಮೇಲೆ ನಿಮ್ಮ ಉಡುಗೆ ನಿರ್ಧಾರವಾಗಬಾರ್ದು. ಇನ್ನು ಒಂದೇ ಬಣ್ಣದ ಬಟ್ಟೆಗಳನ್ನ ಖರೀದಿಸಬೇಡಿ. ಯಾಕೆಂದ್ರೆ ಇತ್ತೀಚಿನ ಟ್ರೆಂಡ್ ಪ್ರಕಾರ ಕಾಂಟ್ರಾಸ್ಟ್ ಬಟ್ಟೆಗಳು ತೊಡೋದು ಹೆಚ್ಚು. ಹಾಗಾಗಿ ಒಂದೇ ಬಣ್ಣದ ಬಟ್ಟೆಗಳನ್ನ ಆಯ್ಕೆ ಮಾಡಿದ್ರೆ ಮುಖಕ್ಕೆ ರಾಚುವಂತಿರುತ್ತೆ. ನಿಮಗೆ ಹೊಂದದಂತ ಮೇಕಪ್ನಿಂದ ಸ್ವಲ್ಪ ದೂರ ಇರಿ. ಯಾಕೆಂದ್ರೆ ನೀವು ತೊಡುವ ಉಡುಪಿಗೆ ನಿಮ್ಮ ಮೇಕಪ್ ಸೂಟ್ ಆಗಬೇಕು ಅಂದ್ರೆ ನಿಮಗೆ ಇಷ್ಟವಾಗುವಂಥ ಅಥವಾ ನಿಮ್ಮ ಮುಖಕ್ಕೆ ಹೋಲುವಂಥ ಮೇಕಪ್ನ ಸೆಲೆಕ್ಟ್ ಮಾಡಿ. ಒಟ್ಟಾರೆ ನಿಮ್ಮ ಬ್ಯೂಟಿಫುಲ್ ಲುಕ್ಗಾಗಿ ಈ ಎಲ್ಲ ಅಂಶಗಳು ಇದ್ರೆ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಕೂಡ ಸೂಪರ್ ಆಗಿರುತ್ತೆ.